ಭಾಳ ಹದಗೆಟ್ಟು ಹೋಗಿದೆ. ಅದಕ್ಕಾಗಿ ನಾವು ಎಷ್ಟೇ ಸಹಿಸ್ಕೊಂತ ಸಹಿಸ್ಕೊಂತ ಹೋದ್ರೂ ನಮ್ಮ ಮ್ಯಾಗ ದಬ್ಬಾಳಿಕೆಗಳು ನಡೀತಾನೇ ಇದೆ. ನಾವು ಆದಷ್ಟು ಮಾಡ್ಕೊಂಡು ಹೋಗೋಣ, ಯಾವುದೂ ಸಮಸ್ಯೆಗಳು ಮಾಡ್ಕೋಬಾರ್ದು ಅಂತ ನಾವೆಲ್ಲ ರೀತಿಯಿಂದ ಸಹಕಾರ ಮಾಡಿದ ಗುತ್ತಿಗೆದಾರರಿಗೆ. ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಈಗಿನ ಕೊಪ್ಪಳ ಜಿಲ್ಲೆಯ MLAಗಳು, MPಗಳು ಅತಿಯಾದ ಒತ್ತಡವನ್ನು ಇರೋದ್ರಿಂದ ನಾವು ಈಗ ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಪ್ರಸಂಗ ಬಂದಿದೆ. ಅದಕ್ಕೆ ಉದಾಹರಣೆ ಏನಂದರೆ, ಕ್ರಷರ್ ಮಾಲೀಕರು ನಮಗೆ ಡೈರೆಕ್ಟಾಗಿ ನಾವು ಕ್ರಷರ್ ಮಾಲೀಕರ ಜೊತೆಗೆ ಹೊಂದಾಣಿಕೆ ಇಟ್ಕೊಂಡು ಮಟೀರಿಯಲ್ ತೊಗೊತಾ ಇದ್ವಿ. ಕ್ರಷರ್ ಮಾಲೀಕರು ತಮ್ಗೆ ಯಾವ್ರಿಗೆ ಬೇಕೋ ಅವರಿಗೆ ಯಾವ ರೊಕ್ಕದಲ್ಲಿ ಬೇಕೋ ಉದ್ರಿ ಕೊಡ್ತಿದ್ರು, ರೊಕ್ಕ ತೊಗೊಂಡು ಕೊಡ್ತಿದ್ರು, ಏನೋ ಒಂದು ಸಿಸ್ಟಮ್ನಲ್ಲಿ ಕೊಡ್ತಾಯಿದ್ರು. ಈಗ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಾದಂಥ ಶ್ರೀ Rajashekhar hitnal ಅವರು ತಮ್ಮದೇ ಆದಂಥ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡಿಕೊಂಡು ಆ ಸಂಸ್ಥೆಗೆ ಎಲ್ಲ ಕ್ರಷರ್ನವ್ರು ಕೂಡ ಅಗ್ರಿಮೆಂಟ್ ಮಾಡಿಕೊಂಡು ಏನೇ ಕೊಟ್ಟರು ನಮ್ಮ ಸಂಸ್ಥೆಯಿಂದ ಕೊಡಬೇಕು. One man show. ಅವರೊಬ್ಬರು ಸಂಸದರು, ಸಂಸದರಂದ್ರೆ ಜಿಲ್ಲೆಗೆ ಎಲ್ಲ ಇದಕ್ಕೂ ಸಂಬಂಧಪಟ್ಟವರು, ಒಂದೇ ಬಿಸ್ನೆಸ್ ಕಾಂಟ್ರಾಕ್ಟರ್ ಇರ್ಬೋದು, ಸಾರ್ವಜನಿಕರಿರ್ಬೋದು, ರೈತರು, ಎಲ್ಲರ ಕಷ್ಟ ಸುಖಕ್ಕೂ ಅವರು ಸಹಕಾರ ಮಾಡುವಂಥ ಒಬ್ಬ ಇದವರು. ಆದರೂ ಅವ್ರು ಯಾವ ಥರ ವಿಚಾರ ಮಾಡಿ ಅದನ್ನು ಮಾಡ್ತಾ ಇದ್ದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲೇ ತೊಗೋಬೇಕು, ಅವ್ರು ಹೇಳಿದ್ದ ರೇಟಿಗೆ ತೊಗೋಬೇಕು, ಅಡ್ವಾನ್ಸ್ ಆ ಸಂಸ್ಥೆಗೆ ದುಡ್ಡು ಕಟ್ಟಬೇಕು. ಅದ್ರಲ್ಲಿ ನಮ್ಗೆ ಸಮಸ್ಯೆ ಇದೆ. GST ಮತ್ತು ರಾಯಲ್ಟಿ ಡೈರೆಕ್ಟ್ ಕ್ರಷರ್ಲಿಂದ ನಮಗೆ ಬಂದ್ರೆ ಮಾತ್ರ ನಾವು ಸರಿ ಹೋಗುತ್ತೆ. ಈಗ ಆ ಸಂಸ್ಥೆಗೆ ದುಡ್ಡು ಕಟ್ಟಿದ್ರೆ ಆ ಸಂಸ್ಥೆಯಿಂದ ನಮಗೆ GST ತಗೋಬೇಕಾದ್ರೆ ಕಾನೂನು ತೊಡಕಿದೆ. ಅದನ್ನು ಅವ್ರಿಗೆ ತಿಳಿಸಿ ಹೇಳಿದ್ರು ಅವ್ರು ಅರ್ಥ ಮಾಡ್ತಾ ಇಲ್ಲ. ಅವೆಲ್ಲ ಬರ್ತಿರ್ತಾವೆ, ನೋಟಿಸ್ ಹಾಕಿರ್ತಾವೆ. GST state central ಲೆವೆಲ್ನಾಗ ಸಮಸ್ಯೆ ಐತಿ. ನಮ್ಮ ಸಮಸ್ಯೆ ನಾವು ಬಗೆಹರಿಸ್ಕೊಂಡ್ರೆ ಸಾಕಾಗೈತಿ, ಸೆಂಟ್ರಲ್ ಲೆವೆಲ್ ತೊಗೊಂಡು ನಾವೇನು ಮಾಡ್ಬೇಕಾಗಿದೆ. ಆದರೆ ಅವರು ಒಂಥರ ನಮ್ಮಿಂದನೇ ಆಗಬೇಕು ಅನ್ನೋ ಒಂದು ಮನಾಪಲಿಯಲ್ಲಿ ಹೊರಟಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ.
ಮನಾಪಲಿ.
ಇದು ಸರಿಯಾದ ಮಾರ್ಗ ಅಲ್ಲ. ಅವ್ರಿಗೆ ನಾವು ಎರಡಲ್ಲ ಮೂರು ಮೀಟಿಂಗ್ ಮಾಡಿ ಅವ್ರು ತಿಳಿಸಿ ಹೇಳಿದ್ದೀವಿ. ನಮ್ಮ ಜೊತೆಗೆ ಅವ್ರು ಮಾತಾಡಿದ್ದಾರೆ, ಬೇಡ ಇದು ಈ ಸಿಸ್ಟಮ್ ನೀವು ರೇಟ್ನಲ್ಲಿ ಹೆಚ್ಚು ಕಮ್ಮಿ ಇದ್ರೆ ನಾವು ರೆಡಿ ಅದೀವಿ, ಇನ್ನೇನಾದರೂ GST ಅವೆಲ್ಲ ಅಡ್ವಾನ್ಸ್ ಕೊಡೋಕ್ಕೂ ರೆಡಿ ಇದ್ದೀವಿ, ಎಲ್ಲ ಮಾಡೋಣ, ಇದು ಈ ಸಿಸ್ಟಮ್ ಬೇಡ ಅಂತ ಹೇಳಿದ್ರೆ ಅವ್ರು ನಾವು ಮಾಡೇ ಮಾಡ್ತೀವಿ ಅಂತೇಳಿ ಅವ್ರು ನಿನ್ನೆ ಅವರು ಆಫೀಸನ್ನು ಓಪನ್ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸಂಘದಿಂದ ಎಲ್ಲ ಜಿಲ್ಲಾ ಗುತ್ತಿಗೆದಾರರು, ಹಿರಿಯ ಮತ್ತು ಸಣ್ಣ ಗುತ್ತಿಗೆದಾರರು ಎಲ್ಲರೂ ಅಪೋಸ್ ಮಾಡಿದ ಸಲುವಾಗಿ ಅವರು ನಿನ್ನೆ ಆಫೀಸ್ ಓಪನ್ ಮಾಡಿದ್ದಾರೆ. ಎಲ್ಲ ಕ್ರಷರ್ಗೂ ಇನ್ಫಾರ್ಮ್ ಮಾಡಿದ್ದಾರೆ. ಕ್ರಷರ್ನವ್ರನ್ನ ಅವರು ಡೈರೆಕ್ಟಾಗಿ ಹೇಳಕ್ಕೆ ತಯಾರಿಲ್ಲ ಏನಾಗಿದೆ ಅಂತೇಳಿ. ಇಲ್ಲ ಸರ್ ಇದಾಗುತ್ತೆ ಅದಾಗುತ್ತೆ, ಯಾಕಂದರೆ ನಿಮಗೆಲ್ಲ ಗೊತ್ತಿದೆ ಪರಿಸ್ಥಿತಿ ಏನಿದೆ ಹೆಂಗಿದೆ ಅಂತೇಳಿ. ನಿಮಗೆ ನೀವು ನಮ್ಗೆ ತಿಳಿ ಹೇಳೋರು ಮತ್ತು ಸಮಾಜ ಸುಧಾರಿಸೋರೇ ನೀವು. ನಮ್ಮಂಥ ಇಂಥ ಕಷ್ಟಗಳಿಗೆ ಯಾವ ರೀತಿಯಾಗಿ ನೀವು ಅದನ್ನು ಪಬ್ಲಿಕ್ಕಿಗೆ ಹೇಳಿ ಇದರಂಥ ಸಮಸ್ಯೆಗಳಿಗೆ ತಿಳಿ ಹೇಳುವಂಥ ಒಂದು ಇದು ಮಾಧ್ಯಮವೇ ಮುಖ್ಯವಾದದ್ದು. ಈಗ ಅಂಥ ಮಾಧ್ಯಮ ಎದುರಿಗೆ ನಾವು ಹೇಳ್ತಾ ಇದ್ದೀವಿ, ಇದು ಒಂಥರ ಹಿಟ್ಲರ್ ಸಿಸ್ಟಮಿಗೆ ಬರುತ್ತೆ, ಅದಕ್ಕೆ ಇದು ಬೇಡ. ಇದನ್ನು ನೀವು ಸರಿಪಡಿಸ್ಲಿಲ್ಲ ಅಂದರೆ ಜೊತೆಗೆ ಪ್ಯಾಕೇಜ್ ಪದ್ಧತಿ, ಪ್ಯಾಕೇಜ್ ಟೆಂಡರ್ಗೆ ನಾವು ಎಷ್ಟು ಸರಿ ಹೇಳಿದ್ರು ಎಲ್ಲ ಜಿಲ್ಲೆ ಎಲ್ಲ ಶಾಸಕರು ಮತ್ತು ಸಂಸದರು ಪ್ಯಾಕೇಜ್ಗೆ ಹೋಗ್ತಾ ಇದ್ದಾರೆ. ಪ್ಯಾಕೇಜ್ಗೆ ಹೋಗಿ ಪ್ಯಾಕೇಜನ್ನು ಮಾಡಿ ಸಣ್ಣ ಸಣ್ಣ ಕಾಂಟ್ರಾಕ್ಟರ್ನ ಕೊಂದುಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಮಿಡ್ಲ್ ಇರ್ತಕ್ಕಂಥ ಕಾಂಟ್ರಾಕ್ಟ್ರು 10 ಕೋಟಿ 5 ಕೋಟಿ ಪ್ಯಾಕೇಜ್ ಮಾಡಿ ಅವ್ರನ್ನೂ ತೆಗಿತಾ ಇದ್ದಾರೆ. ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಕೆಲಸ ಕೊಡೋ, ಹೊರಗೆ ಕಾಂಟ್ರಾಕ್ಟ್ರಿಗೆ ಕೆಲಸ ಕೊಡೋದು, ಅದನ್ನೇ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನು ಸಿಸ್ಟಮ್ ಆಗಿ ಮಾಡ್ತಾ ಇದ್ದಾರೆ. ಈ ಪ್ಯಾಕೇಜ್ ಪದ್ಧತಿಯಿಂದ ಎಷ್ಟು ವರ್ಸ್ಟ್ ಆಗ್ತಾ ಇದೆ ಅಂದರೆ, ಮೊನ್ನೆ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರು SC ಮತ್ತು ST ಜನಾಂಗಕ್ಕೆ ಒಂದು ಕೆಲಸ ಮಾಡಲಿ, ಅವ್ರಿಗೂ ಒಂದು ಇದು ಸಿಗಲಿ, ಯಾಕಂದ್ರೆ ಮೇಲೆ ಇರ್ತಕ್ಕಂಥ ಶ್ರೀಮಂತರಿರ್ತಕ್ಕಂಥ ಗುತ್ತಿಗೆದಾರರ ಜೊತೆಗೆ ಫೈಟ್ ಮಾಡೋಕ್ಕಾಗಲ್ಲ ಅಂತೇಳಿ 50 ಲಕ್ಷ ಮೊದಲು ಮಾಡಿದ್ರು. ಆಮೇಲೆ 1 ಕೋಟಿ ರೂಪಾಯಿ ರಿಸರ್ವೇಷನ್ ಸಿಸ್ಟಮ್ನಲ್ಲಿ ಟೆಂಡರ್ ಮಾಡೋಕೆ ಪರ್ಮಿಷನ್ ಮಾಡಿದ್ರು. ಈ ಇದನ್ನು ಹೆಂಗೆ ತೆಗೆದು ಹಾಕ್ಬೇಕು, ಸಿದ್ದರಾಮಯ್ಯ ಮಾಡಿದ ಈ ಕಾರ್ಯನ ಹೆಂಗೆ ಕಾನೂನು ಪ್ರಕಾರ ತೆಗಿಬೇಕಂತ ಈಗ ಪ್ಯಾಕೇಜ್ ಮಾಡಿದ್ರು. ಅವ್ರು ಏನು ಹೇಳ್ತಾ ಇದ್ದಾರೆ, 1 ಕೋಟಿ ಒಳಗೆ ಇದ್ದಿದ್ದನ್ನು ರಿಸರ್ವೇಷನಿಗೆ ಕೊಡ್ರಿ, ಕೆಲಸ 1 ಕೋಟಿ ಅದನ್ನು ರಿಸರ್ವೇಷನ್ ಮಾಡಿರಿ, SC ST ಈ ಥರ ಮಾಡಿರಿ ಅಂತ. ಇವ್ರು ಏನು ಮಾಡ್ತಾ ಇದ್ದಾರೆ, 60 ಲಕ್ಷ 70 ಲಕ್ಷ 80 ಲಕ್ಷ ಇದು ಆರಾರು ಕೆಲಸಗಳನ್ನು ಕೂಡಿಸಿ ಒಂದು ಪ್ಯಾಕೇಜ್ ಮಾಡ್ತಾ ಇದ್ದಾರೆ. ಅದು ರಿಸರ್ವೇಷನಿಗೆ ಬರೋದೇ ಇಲ್ಲ, ಕಾನೂನು ಐತಿ. ಅಂದ್ರೆ ಕಾನೂನನ್ನ ಹೆಂಗ ಇದು ಈಗಿರತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹಳೆ CM ಇದ್ದಾಗ ಮಾಡಿದ್ದು, ಅವರು ಪಕ್ಷದವರೇ ನಮ್ಮಲ್ಲಿ ರಾಜಕೀಯ ಆಡ್ತಾವ್ರವರು, ಅವರೇ ಅವ್ರ ಕಾನೂನನ್ನು ಮುರಿತಾ ಇದ್ದಾರೆ. ಇದನ್ನ ಯಾರು ಕೇಳಕ್ಕಿಲ್ಲ. KRDB ನಿರ್ಮಿತಿ ಕೇಂದ್ರ ಇವಕ್ಕೆ ರಿಸರ್ವೇಷನ್ ಬರಲ್ಲ, ಇಲ್ಲಿ ಕೊಲೆ ಮಾಡ್ತಾ ಇದ್ದಾರೆ. ಒಂದು ವಿಚಿತ್ರ ವಿಷಯ ಏನಂದ್ರೆ, ಲ್ಯಾಂಡ್ ಆರ್ಮಿಯವರು ಒಬ್ಬ ಲ್ಯಾಂಡ್ ಆರ್ಮಿ ಇಂಜಿನಿಯರ್ಸ್ ಎಲ್ಲ ಸೇರಿ 80 ಕೋಟಿ ಲೂಟಿ ಮಾಡಿದ್ದು ಪತ್ರಿಕಾ ಮಾಧ್ಯಮದಲ್ಲಿ ಬಂದಿದೆ. 80 ಕೋಟಿ ಲೂಟಿ ಮಾಡಿದ್ರ ಬಗ್ಗೆ ಯಾವುದು ಏನೂ ಇಲ್ಲ. ಅವ್ರು ಮತ್ತೆ ಗೌರ್ಮೆಂಟ್ ಎಂಪ್ಲಾಯ್ ಅಂತ ಇಲ್ಲಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡಕ್ಕೆ ಕೊಟ್ಟಿದ್ದಾರೆ. ಲೂಟಿ ಎಷ್ಟರ ಮಾಡ್ರಿ, ಅಧಿಕಾರಿಗಳಿಗೆ ಮತ್ತೆ ಕೆಲಸ ಕೊಟ್ರು ಅಂದ್ರೆ ಅವ್ರಿಗೆ ಇದು ಹೆಂಗೆ ಬರುತ್ತೆ, ಹೆದರಿಕೆ ಹೆಂಗೆ ಬರುತ್ತೆ? ಅದೇ ಸಂಸ್ಥೆಯಲ್ಲಿ ಒಬ್ಬ ಹ್ಯಾಂಡ್ ರಿಸಿಪ್ಟ್ ನಾವು ಅಕೌಂಟೆಂಟ್ ಮಾಡ್ಕೊಂಡು 1 ಕೋಟಿ 100 ಕೋಟಿ ಮ್ಯಾಗ ಆಸ್ತಿ ಮಾಡಿದಾರೆ ಅಂತೇಳಿ ಲೋಕಾಯುಕ್ತರು ಪ್ರೆಸ್ಸಿಗೆ ಕೊಟ್ಟಿದ್ದಾರೆ. ಇಂಥ ಥರ್ಡ್ ಕ್ಲಾಸ್, ಇಂಥ ಲೂಟಿಕೋರ ಸಂಸ್ಥೆಗೆ ಮತ್ತೆ ಹೈಯೆಸ್ಟ್ ಕೆಲಸ ಇವ್ರು ನಮ್ಮ MLAಗಳು MPಗಳು ಕೊಡ್ತಾರಂದ್ರೆ ಇದರಲ್ಲಿ ಯಾರ್ದು ಕೈವಾಡ ಇದೆ? ಏನು ಜಿಲ್ಲಾಡಳಿತ ಇದನ್ನು ಎತ್ತಕಕ್ಕೆ ಮಾಡ್ತಾ ಇದ್ವೋ, ಏನು ಶಾಸಕರು ಮಾಡ್ತಾ ಇದ್ದಾರೋ? ಇದು ಅರ್ಥ ಆಗ್ತಾ ಇಲ್ಲ ನಮ್ಗೆ. ಇಷ್ಟು ಲೂಟಿ ಮಾಡಿದ್ದು ಸ್ವಚ್ಛವಾಗಿ ಪತ್ರಿಕಾ ಮಾಧ್ಯಮದಿಂದ ನಮ್ಮ ಲೋಕಾಯುಕ್ತರು ಒಂದು ಸರ್ಕಾರದ ಸಂಸ್ಥೆ, ಒಂದು ಇದು ಸ್ವಂತ ಸಂಸ್ಥೆ, ಅದು ಯಾವ್ದು ಅಧೀನದಿಲ್ಲ. ಅಂಥ ಸಂಸ್ಥೆ ಸತೆ 100 ಕೋಟಿವರೆಗೂ ಲೂಟಿ ಮಾಡಿದ ಒಬ್ಬ ಹ್ಯಾಂಡ್ ರಿಸಿಪ್ಟ್ ಮನುಷ್ಯ ಅಂತೇಳಿ ಪ್ರೆಸ್ ಮುಖಾಂತರ ತಿಳಿಸಿ ಹೇಳಿದ್ರು ಸಹ ಅವ್ರಿಗೆ ಯಾವ್ದು ಶಿಕ್ಷೆ ಇಲ್ಲ. ಅದೇ ಸಂಸ್ಥೆಗೆ ಮತ್ತೆ ಹೈಯೆಸ್ಟ್ ಕೆಲಸ ಕೊಡ್ತಾ ಇದ್ದಾರೆ. ಯಾಕೆ?